ವಿಶೇಷ ಏನಂದರೆ, ನಮ್ಮ ಅಮ್ನಲ್ಲೂರು ಗ್ರಾಮ ಪಂಚಾಯತಿ, ಕೋಲಾರ ತಾಲೂಕು ಅಮ್ನಲ್ಲೂರಲ್ಲಿ ಹಾಸ್ಟೆಲ್ ಇದೆ. ಹಾಸ್ಟೆಲಲ್ಲಿ ಮಕ್ಕಳು ನಿನ್ನೆ ದೋಸೆ ಚಟ್ನಿ ತಿಂದಾಗ ಸ್ವಲ್ಪ ವಾಮಿಟ್ಸ್ ಆಗಿದೆ. ಆದ್ದರಿಂದ ಇವತ್ತು ನಿನ್ನೆ ಹಾಸ್ಪಿಟ್ಲಿಗೆ ಇಲ್ಲೆಲ್ಲ ನಮ್ಮ ಅಧಿಕಾರಿಗಳೆಲ್ಲರೂ ಬಂದು ತೊಗೊಂಡು ಬಂದಿದ್ದಾರೆ. ನಿನ್ನೆ ನಾವು ಮೈಸೂರಲ್ಲಿರೋದ್ರಿಂದ ಬರೋಕ್ಕಾಗಿಲ್ಲ. ರಾತ್ರಿ ಮೈಸೂರಿಂದ ಬಂದ್ವಿ. ಬೆಳಗ್ಗೆ ನೋಡೋಣ ಅಂತ ಬಂದ್ವಿ ಇಲ್ಲಿಗೆ. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಯಾವುದೇ ರೀತಿಯಲ್ಲಿ ಏನು ಅನಾನುಕೂಲ ಇಲ್ಲ. ಅನುಕೂಲವಾಗಿ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ. ಸ್ವಲ್ಪ ಒಂದಿಬ್ಬರು ಮಕ್ಕಳಿಗೆ ಲೈಟಾಗಿ ಫೀವರ್ ಇದೆ. ಡಾಕ್ಟರ್ಸು ಮಾತಾಡಿದ್ದಾರೆ. ಏನಿಲ್ಲ ಸರ್, ಎಲ್ಲ ಆರಾಮಾಗಿದ್ದಾರೆ, ಮಧ್ಯಾಹ್ನದ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲ ಸ್ಟೇಬಲ್ ಆಗಿದ್ದಾರೆ ಮಕ್ಕಳು ಅನ್ನೋದನ್ನ. ಯಾರೇ ಆಗಲಿ ಮಕ್ಕಳು ಅಂದರೆ ಮಕ್ಕಳೇ. ನಮ್ಮ ಮಕ್ಕಳಾದ್ರೂ ಇನ್ನೊಬ್ಬರ ಮಕ್ಕಳಾದ್ರೂ ಯಾರ ಮಕ್ಕಳಾದ್ರೂ ಈ ದೇಶದ ಮಕ್ಕಳು. ನಾಳೆ ಅವರು ಯಾವ ಮಟ್ಟಕ್ಕೆ IAS ಆಗ್ಬೋದು, IPS ಆಗ್ಬೋದು, ಏನಾಗೋದು ಗೊತ್ತಿಲ್ಲ. ಹಾಸ್ಟೆಲಲ್ಲಿ ಅವ್ರಿಗೆ ಒಳ್ಳೆ ಫುಡ್ ಕೊಟ್ಟು, ಒಳ್ಳೆ ಕ್ಲೀನಿಂಗ್ ಕೊಟ್ಟು, ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅಧಿಕಾರಿಗಳು ಅಷ್ಟೇ, ಜನಪ್ರತಿನಿಧಿಗಳು ಅಷ್ಟೇ, ಪಬ್ಲಿಕ್ಕು ಅಷ್ಟೇ. ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ, ಆ ಮಕ್ಕಳ ತಂದೆ ತಾಯಿ ಇದ್ದರು ಅವರು ನೋಡ್ಕೋಬೇಕಾಗ್ತದೆ. ನಾವೆಲ್ಲರೂ ನೋಡ್ಕೋಬೇಕು. ಚಿಕ್ಕ ಎಡವಟ್ಟಾಗಿದೆ, ಅದನ್ನು ನಾವು ಒಪ್ಕೊಳ್ತೀವಿ. ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ. ಅದರಿಂದ ಇನ್ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಯಾರಲ್ಲಿ ಇವತ್ತು ಇದ್ರ ಜವಾಬ್ದಾರಿ ಏನು ತಗೊಂಡಿದ್ರು ಹಾಸ್ಟೆಲ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ. ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ. ಇವಾಗ ಹಾಸ್ಟೆಲ್ ಇದ್ದಾಗ ಅವ್ರ ಮಕ್ಳು ಹೆಂಗಿರ್ತಾರೋ, ಹಾಸ್ಟೆಲ್ ಇರೋ ಮಕ್ಕಳು ಅವ್ರ ಮಕ್ಳ ಥರ ಊಟ ನೋಡ್ಕೋಬೇಕು. ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತಾ ಇದೆ. ಸರ್ಕಾರ ಅದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದೆ. ಆ ಫೆಸಿಲಿಟೀಸ್ನ ಉಪಯೋಗಿಸದೇ ಇರುವಂಥ ಅಧಿಕಾರಿಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ. ಇವಾಗ ಆಲ್ರೆಡಿ ಕ್ರಮ ತಗೊಳ್ಳೋದಕ್ಕೆ ಬರ್ತೀವಿ. ಮುಂದಿನ ದಿನ ನಾಳೆನೂ ನಾನು ಸೋಮವಾರ ಹೋಗಿ, ನಾಳೆ ಎಲ್ಲ ನಾಡಿದ್ದು ಸೋಮವಾರ ಹೋಗಿ ನಮ್ಮ ಮಂತ್ರಿಗಳಾದಂಥ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಂತ್ರಿಗಳ ಹತ್ರ ಮಾತಾಡಿ, ನಾನು ಮಾದೇವಪ್ಪನ ಹತ್ರ ಇದ್ರ ಮೇಲೆ ಏನು ತಗೋಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ. ಮಕ್ಕಳು ಆರಾಮಾಗಿದ್ದಾರೆ, ಯಾವುದೇ ರೀತಿಯಾದಂಥ ಏನು ತೊಂದರೆ ಇಲ್ಲ. ಆ ತೊಂದರೆ ಇಲ್ಲದೆ ಇರೋದು ನಮ್ಮ ದೇವರ ದಯೆಯಿಂದ ಒಳ್ಳೇದಾಗಿದೆ ಅಂತ ನಾವು ತಿಳ್ಕೊಳ್ತೀವಿ. ಆಮೇಲೆ ಡಾಕ್ಟ್ರಿಗೂ ನಾವು thanks ಹೇಳ್ತೀವಿ. ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿ ನೋಡಿದ್ದಾರೆ. ಯಾಕಂದ್ರೆ ನಾನು ಅನ್ಕೊಂಡೆ ನಮ್ಮ SNR hospital ಕರ್ಕೊಂಡು ಹೋಗಿದ್ದೆ ಚೆನ್ನಾಗಿತ್ತಲ್ಲ, ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇನ್ನೂ ಚೆನ್ನಾಗಿದೆ ಜಿಲ್ಲಾ ಆಸ್ಪತ್ರೆ ಅಂತ ಅನ್ಕೊಂಡಿದ್ವಿ ನಾವು. ಇಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ಡಾಕ್ಟರ್ಸು ಕರೆಕ್ಟಾಗಿ ನೋಡಿದ್ದಾರೆ, ಆರಾಮಾಗಿದ್ದಾರೆ ಮಕ್ಕಳು. ಇವಾಗ ಇಲ್ಲಿಂದ ಹಾಸ್ಟೆಲ್ಗೆ ಹೋಗ್ತೀವಿ, ಹಾಸ್ಟೆಲಲ್ಲಿ ನೋಡ್ತೀವಿ, ಅಲ್ಲಿ ಏನು ಕೊರತೆಗಳಿದೆಯೋ ಆ ಕೊರತೆಗಳನ್ನು ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಇದೇ ರೀತಿ ಮರುಕಳಿಸ್ತಾನೆ ಇದಾವೆ ಸರ್. ಸುಮಾರು 6 ತಿಂಗಳ ಹಿಂದ್ಗಡೆನೂ ರಾಗುಟ್ಟಲ್ಲಿ ಆಗಿತ್ತು.
ಹೌದು, ಖಂಡಿತವಾಗ್ಲೂ ನೀವು ಹೇಳಿದ್ದು ನಾವು ಒಪ್ಕೊಳ್ತೀವಿ.
ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ನೀವು ಹೇಳ್ತಾ ಇರೋದು ನಿಜ, ಮರುಕಳಿಸ್ತಾ ಇರೋದು ನಿಜ, ನಾವು ಇಲ್ಲ ಅಂತ ಹೇಳೋದಿಲ್ಲ. ನಡೆದಿರೋದನ್ನ ನಡೆದಿದ್ದಂಗೆ ಹೇಳ್ತೀವಿ. ಖಂಡಿತವಾಗ್ಲೂ ಅದನ್ನೆಲ್ಲ ಇನ್ನು ಮುಂದೆ ನಡೆಯದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಮಾಡ್ತೀವಿ. ಇದಕ್ಕೆ ಒಂದು ಕಮಿಟಿಗಳು ಮಾಡಿ ಆ ಹಾಸ್ಟೆಲ್ಸ್ನ ವಿಸಿಟ್ ಮಾಡುವಂಥ ಕೆಲಸ, ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂಥ ಕೆಲಸನೂ ಇನ್ಮೇಲೆ ನಾವು ಮಾಡ್ತೀವಿ. ಇವಾಗ ನಮಗೂ ಗೊತ್ತಾಗಿದೆ ಈ ಥರ ಮರುಕಳಿಸಿ ನೀವು ಪತ್ರಕರ್ತರು ಹೇಳ್ತಾ ಇದ್ದೀರಾ, ಆದ್ದರಿಂದ ಖಂಡಿತವಾಗ್ಲೂ ಇದನ್ನು ನಾವು ವಿಸಿಟ್ಸ್ ಮಾಡಿಸಿ ಇನ್ಮೇಲೆ ಯಾವುದೇ ರೀತಿಯಲ್ಲಿ ಈ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ಳೋದು ಜವಾಬ್ದಾರಿಯನ್ನು ಖಂಡಿತವಾಗ್ಲೂ ಜವಾಬ್ದಾರಿ.
ಸರ್, ಜನಪ್ರತಿನಿಧಿಗಳು ವಿದ್ಯಾರ್ಥಿ ನಿಲಯಗಳ ಕಡೆ ಹೋಗೋದೇ ಇಲ್ಲ, ಸ್ವಲ್ಪ ನೋಡೋದು ಕೂಡ ಇಲ್ಲ ಅಂತ ಹೇಳ್ತಾರೆ, ಆರೋಪಗಳಿದೆ ಸರ್.
ಇಲ್ಲ, ಖಂಡಿತವಾಗ್ಲೂ ಇವತ್ತು ನೀವು ನಮ್ಮ ಕೋಲಾರ ಒಳಗಡೆ ಬಂದು ಟೌನಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದೀವಿ, ಒಳ್ಳೆ ಬಿಲ್ಡಿಂಗ್ಸ್ ಕೊಟ್ಟಿದ್ದೀವಿ. ಅಟ್ ಪ್ರೆಸೆಂಟ್ ಒಳ್ಳೆ ಬಿಲ್ಡಿಂಗ್ಸು ಇವತ್ತು 30 ಕೋಟಿ ರೂಪಾಯಿ ಬಿಲ್ಡಿಂಗ್ಸನ್ನು ಮಾಡ್ತಾ ಇದ್ದೀವಿ. ಪ್ರೆಸೆಂಟ್ 30 ಕೋಟಿ ರೂಪಾಯಿ ಬಿಲ್ಡಿಂಗ್ಸನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಒಳ್ಳೆ ಬಿಲ್ಡಿಂಗ್ಸ್ ಮಾಡಬೇಕೆಲ್ಲ ಮಾಡ್ತಾ ಇದ್ದೀವಿ. ನೀವು ಹೇಳಿದ್ದನ್ನು ನಾನು ಸ್ವಾಗತ ಮಾಡ್ತೀನಿ. ಮುಂದೆ ಹಂಗಿರ್ಬೋದು, ಈ ಹಿಂದೆ ಹಂಗಾಗಿರ್ಬೋದು, ಮುಂದೆ ಹಾಗಾಗೋ ರೀತಿಯಲ್ಲಿ ಆಗೋದಿಲ್ಲ. ಅದನ್ನು ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ತೀವಿ. ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳು ಈಗ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಹೇಳಿದ್ರೆ ಅವಿಭಾಜಿತ ಜಿಲ್ಲೆ ಇದು, ಎರಡು ಒಂದೇ ತಂದೆ ತಾಯಿ ಇದ್ದಂಗೆ ನಮಗೆ ಎರಡು ಜಿಲ್ಲೆನೂ. ಈ ಮಕ್ಕಳು ಯಾರೇ ಆದ್ರೂ ನಮ್ಮೆಲ್ಲರ ಮಕ್ಕಳ ಥರ ನಾವು ಅವನ್ನ ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಖಂಡಿತವಾಗ್ಲೂ ನಾವು ನೋಡ್ಕೊಳ್ತೀವಿ. ಅದೇನು ಇವತ್ತು ಇದಾಗಿದೆ, ಈ ಘಟನೆ ಆಗಿದೆ, ಒಂದು ಚಿಕ್ಕ ಘಟನೆ ಆಗಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಆಗದಂತೆ ಒಂದು ಕ್ರಮ ತಗೊಳ್ತೀವಿ.
ಸರ್, BCM ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನುದಾನಗಳು ಕೊರತೆ ಬರ್ತಾ ಇದೆ ಅಂತ ಹೇಳ್ತಾರೆ
ಇಲ್ಲ, ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿ ಸರ್. ಆ ಥರ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಅನುದಾನಗಳು ಕರೆಕ್ಟಾಗಿ ಬರ್ತಾ ಇದೆ, ಅನುದಾನಗಳು ಕರೆಕ್ಟಾಗಿ ಫುಲ್ಫಿಲ್ ಆಗಿ ಬರ್ತಾ ಇದೆ. ಅದಕ್ಕೆ ಹಣಕ್ಕೆ ಯಾವುದೇ ಆದಂಥ ಸರ್ಕಾರದಲ್ಲಿ ಕೊರತೆ ಇಲ್ಲ. ಹೆಚ್ಚಿಗೆ ಬೇಕು ಅಂದ್ರೆ ಕೊಡುವಂಥ ಜವಾಬ್ದಾರಿ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ರೀತಿಯಲ್ಲಿ ನಮಗೆ ಹಣದ ಕೊರತೆ ಇಲ್ಲ.
ಸರ್, 2 ತಿಂಗಳಿಂದ ಹಾಸ್ಟೆಲ್ಸ್ಗೆ ಇದು ರೇಷನ್ ಸಪ್ಲೈ ಆಗಿಲ್ಲ ಅಂತಕ್ಕಂಥ ಆರೋಪ ಇದೆ ಸರ್.
ಇಲ್ಲ, ಆ ಥರ ಯಾವುದು ನಮ್ಮ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವುದು ಆ ಥರ ಹಾಸ್ಟೆಲ್ಗೆ ಇದೆ ಅನ್ನೋದಿಲ್ಲ. ಇಲ್ಲೂ ಆ ಥರ ನಮ್ಮದನ್ನೇ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದೇನೋ ಹಾಸ್ಟೆಲ್ಗೆ ಇಲ್ಲಿ. ಇಲ್ಲ ಅಂದರೆ ನಿಮ್ಮ ಮಿನಿಸ್ಟ್ರ್ ಇದ್ದಾರಲ್ಲ, ಅವರು ಬಿಡೋದೇ ಇಲ್ಲ, ಅವರು ನಮ್ಮನ್ನೇ ಬಿಡೋದಿಲ್ಲ ಅವರು.
ಸರ್, ಇಲ್ಲಿ ಅಂತಲ್ಲ, ರಾಜ್ಯದಲ್ಲೇ ಎಲ್ಲ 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 ಹಾಸ್ಟೆಲ್ ಕೊರತೆ ಇದೆ.
ಇಲ್ಲ, ಆ ಥರ ಏನಿಲ್ಲ. ರಾಜ್ಯದ ಬಗ್ಗೆ ಗೊತ್ತಿಲ್ಲ. ಕೋಲಾರಲ್ಲಂತೂ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಹಾಸ್ಟೆಲ್ಸು ಎಲ್ಲ ಅವ್ರಿಗೆ ಬಿಲ್ಸ್ ಆಗದೇ ಇದ್ರು, ಫುಡ್ ಸಪ್ಲೈ ಮಾಡೋ ಬಿಲ್ ಆಗದೇ ಇದ್ರು ನಾವು ರಿಕ್ವೆಸ್ಟ್ ಮಾಡಿ ನೀವು ಸಪ್ಲೈ ಮಾಡ್ರಪ್ಪ, ಬಿಲ್ ಎಲ್ಲಿ ಹೋಗೋದು ನಾವು ಕೊಡಿಸ್ತೀವಿ ಅಂತ ಹೇಳಿದ್ದೀವಿ. ಆ ರೀತಿಯಲ್ಲಿ ಫುಡ್ ಸಪ್ಲೈ ಆಗ್ತಾ ಇದೆ, ಏನು ಸಮಸ್ಯೆ ಏನೂ ಆಗಿಲ್ಲ.
ಸರ್. ದುಬಾರಿ ರೇಟ್ಗಳಾಗಿರೋದ್ರಿಂದ ನಿರ್ವಹಣೆ ಮಾಡೋದಕ್ಕೆ ಆಗ್ತಾ ಇಲ್ಲ ಈಗ ಬರ್ತಾ ಇರ್ತಕ್ಕಂಥ ಅನುದಾನ.
ಇಲ್ಲ, ದುಬಾರಿ ರೇಟ್ಗಳಾಗಿರೋದು ಇಲ್ಲ ಸರ್. ದುಬಾರಿ ರೇಟ್ಗಳು ಆಗಬೇಕು ಅಂತ ನಮಗೂ ಇಷ್ಟ, ಯಾಕಂದ್ರೆ ನಮ್ಮ ರೈತರು ಬದುಕಬೇಕಲ್ಲ, ತರಕಾರಿ ತಗೋಬೇಕಂದ್ರೆ ರೈತರು ಬದುಕಬೇಕಲ್ಲ.
ಹ್ಞೂ ಸರ್.
ಅದರಿಂದ ದುಬಾರಿ ರೇಟ್ ಆಗೋದು ನಮಗೆ ಸಂತೋಷ, ನಮ್ಮ ರೈತರಿಗೆ ಸಿಗಲಿ, ಸರ್ಕಾರಕ್ಕೇನು ಹೊರೆ ಆಗೋದಿಲ್ಲ.
ರೈತರಿಗೆ ಸಿಗಲ್ವಲ್ಲ ಅಣ್ಣ.
ಅದು ಸರ್ಕಾರದಲ್ಲಿ ಎಷ್ಟು ಬೇಕು ದುಡ್ಡು ಅಲ್ಲ ಆಗಿರ್ಬೋದು, ಒಂದು ತಿಂಗಳು 2 ತಿಂಗಳು ಆಗಿರ್ಬೋದು.
ಅಲ್ಲ, ನಿರ್ವಹಣೆ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ.
ಇನ್ನು ಸರ್ಕಾರ ಅದಕ್ಕೆ ಏನು ಬೆಳೆಗಳಿದೆಯೋ ಅದನ್ನು ಎವ್ರಿ ಇಯರ್ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಅದನ್ನು ಇನ್ಕ್ರೀಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಮಾರ್ಚ್ ಆಗಿದೆ, ಇನ್ನು ಮುಂದೆ ಅದನ್ನು ಜಾಸ್ತಿ ಮಾಡುವಂಥದ್ದನ್ನು ನಾವು ಸೋಮವಾರನೇ ಮಂತ್ರಿಗಳು ಮಾದೇವಪ್ಪ ಹತ್ರ ಮಾತಾಡಿ ಅದನ್ನು ಮಾಡ್ತೀವಿ.
ಓಕೆ ಸರ್. ಸರ್ ಸ್ವಲ್ಪ.
ಏನಾಯ್ತಪ್ಪ, ಏನು ತಿಂದಿದ್ದಾಗಿದ್ದು? ದೋಸೆ ಚಟ್ನಿ ಚೆನ್ನಾಗಿದೆಯಾ? ದೋಸೆ ಚಟ್ನಿ ತಿಂದಿರಾ? ಜ್ವರ ಏನಿಲ್ವಲ್ಲ? ನೀನು ಚೆನ್ನಾಗಿದೆಯಾ? ಹಾಂ, ಜ್ವರ ಇದೆಯಾ?
ಜ್ವರ ಇದ್ದಂಗಿದೆ ನಿಮ್ಗೆ?
ತೆಗಿತಾ ಇಲ್ಲ, ಅದಕ್ಕೆ ಕಳಿಸಿದ್ವಿ.
ನೀನು ಭಯ ಪಡ್ಬೇಡ, ಧೈರ್ಯವಾಗಿರು. ಹಾ, ನೀನು ಭಯ ಪಡ್ಬೇಡ.
ಏನೇ ನಿನ್ನ ಹೆಸರು?
ಇನ್ಮೇಲೆ ಕರೆಕ್ಟಾಗಿ ಊಟ ಸಿಗೋ ಥರ ಮಾಡ್ತೀವಿ.
ಗೌತಮ್.
ಇನ್ನೇನು ಭಯ ಪಡ್ಬೇಡಿ.
ಆರಾಮಿದೆಯಾ? ಎಷ್ಟನೇ ಕ್ಲಾಸು? 5.
ಸರ್, ಇವರು ನಮ್ಮ MLA sir ಬಂದಿದ್ದಾರೆ, ಒಂಚೂರು ಬೇಗ ಬನ್ನಿ. ಹಾಂ, ಬಂದಿದ್ದಾರೆ, ವಾರದಲ್ಲಿ ಇಬ್ರು ಬಂದಿದ್ದಾರೆ.
ಇದು ಸ್ವಲ್ಪ ಜ್ವರ ಇದ್ದಂಗಿದೆ.
ಅನ್ನ ಅಭಯ್ ಸರ್, ಅಜಯ್ ಸರ್ ಇದ್ರೆ ಅಜಯ್ ಸರ್ ಕರ್ಕೊಂಡು.
ಯಾವ ಊರು?
ಪೋ, ಈ ಕಡೆ ಬಪ್ಪ ಸ್ವಲ್ಪ. ಹಲೋ, ಸ್ವಲ್ಪ ಈ ಕಡೆ.
ಈಗಿಂದ ಸ್ವಲ್ಪ ಬೆಚ್ಚಿಗಿದೆ 13.
Okay okay.
Doctor ದಾರಿ ಬಿಡಪ್ಪ.
ಇವತ್ತು ಡಿಸ್ಚಾರ್ಜ್ ಮಾಡ್ತೀರಾ?
ಮಧ್ಯಾಹ್ನ ಅವ್ರಿಗೆ ನೋಡ್ಕೊಂಡು ಸ್ಟೇಬಲ್ ಎಲ್ಲ ಮೈಲ್ಡ್ ಫೀವರ್ ಇರೋದ್ರಿಂದ ಇರಲಿ ಅಂತ
ಇಲ್ಲ, ಆ ಹುಡುಗನಿಗೆ.
ನಿಮ್ಮ ಮನೆಯವರು ಯಾರು ಬಂದಿದಾರ?
ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲ.
ನಿಮ್ಮ ಮಗನ ವಯಸ್ಸು
ಪೋ, ಈ ಕಡೆ ಬಾ.
ಪಾಪ 5 ಜನ.
ಈ ಹುಡುಗ ನಿನ್ನೆ ಅಲ್ಲೇ ಇದ್ದಣ, ಸಾಯಂಕಾಲ 6 ಗಂಟೆವರೆಗೂ ನಾನು ಅಲ್ಲೇ ಇದ್ದೆ.
ನಿನ್ನ ಹೆಸರೇನ? ಮದನ್. ಮೇಘನ್. ಎಷ್ಟನೇ ಕ್ಲಾಸು? 6th standard.
Government school sir, government
Hostel ಇದೆ. ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದಾರೆ, ಹಾಸ್ಟೆಲ್ ಇದೆ. ಏ, ನಿನ್ನೆ ಏನು ತಿಂದಿದ್ದು ನೀನು? ದೋಸೆ ಚಟ್ನಿ ತಿಂದಿದ್ದು ಹಿಂಗಾಯ್ತಾ? ಏನಾಯ್ತು? ವಾಮಿಟ್ ಆಯ್ತಾ? ಆಮೇಲೆ ಲೂಸ್ ಮೋಷನ್ಸ್ ಆಯ್ತಾ? ಬರೀ ವಾಮಿಟ್ ಅಷ್ಟೇ. ಸುಸ್ತು. ಯಾವಾಗೂ ಏನಾದರೂ ಹಿಂಗಾಗ್ತಿತ್ತ? ನಿನ್ನೆ ಮಾತ್ರ ಆಯ್ತಾ? ನಿನ್ನೆ
ಮೊದಲೆಲ್ಲ ಊಟ ನೀಟಾಗಿ ಕೊಡ್ತಾ ಇದ್ರಲ್ಲ? ಇಲ್ಲ, ಅವ್ರ ಬಗ್ಗೆ.